ನಮಸ್ಕಾರ. ಒಂದು ಗಂಟೆಯ ಪ್ರಮುಖವಾದಂತಹ ಸುದ್ದಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟಕ್ಕೆ ಸಿಗ್ತಾ ಇರುವಂತಹ ಅತಿ ದೊಡ್ಡ ಟ್ವಿಸ್ಟ್ ಇದು. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದ್ದು ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ರಾತ್ರೋರಾತ್ರಿ N I A ಅಧಿಕಾರಿಗಳು ಬಿಗ್ ಆಪರೇಷನ್ ನಡೆಸಿದ್ದಾರೆ. ಕೆಫೆ ಬಾಂಬ್ ಸ್ಫೋಟದ ಬಾಂಬರ್ ಬೆನ್ನು ಬಿದ್ದಿದೆ N I A team. N I A ಅಧಿಕಾರಿಗಳ ಬಲೆಯಲ್ಲಿ ನಾಲ್ವರು ಬಾಂಬರ್ಸ್ ಇದ್ದಾರೆ. ಎಸ್ಕೇಪ್ ಆಗಿದ್ದಂತಹ ಒಂಟಿ ತೋಳದ ಬೇಟೆಗಿಳಿದಿದೆ N I A. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಡೀಟೇಲ್ ಇದು. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟದ ಹಿಂದೆ ಹಾಗಾದ್ರೆ ಯಾರಿದ್ದಾರೆ? ಐಸಿಸ್ ಷಡ್ಯಂತ್ರ ಇದೆಯಾ? ಸ್ಫೋಟದ ಹಿಂದೆ ಐಸಿಸ್ ಉಗ್ರರ ಕೃತ್ಯದ ಶಂಕೆ ವ್ಯಕ್ತವಾಗ್ತಾ ಇದೆ. ಐಸಿಸ್ ಉಗ್ರರ ಜೊತೆ ನಂಟಿದ್ದಂತಹ ಮಿನಾಜ್ ಸುಲೇಮಾನ್ನನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈತನ ವಿಚಾರಣೆ ನಡೆಸಿದ್ದಾರೆ. ಈಗ ಸುಲೇಮಾನ್ ಸೇರಿದಂತೆ ನಾಲ್ವರನ್ನ N I A ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈ ಮಿನಾಜ್ ನಿಷೇಧಿತ ಪಿಎಫ್ಐ ಸಂಘಟನೆಯ ಕಾರ್ಯಕರ್ತ. ಬಳ್ಳಾರಿ ಕೌಲ್ ಬಜಾರ್ನ ಮಿನಾಜ್ನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಉಗ್ರ ಕೃತ್ಯದ ಸಂಚಿನ ಮೇಲೆ ಮಿನಾಜ್ ಸೇರಿದಂತೆ ನಾಲ್ವರು ಜೈಲ್ನಲ್ಲಿದ್ರು. ಬಾಡಿ ವಾರೆಂಟ್ ಅನ್ನ ಪಡೆದು ನಾಲ್ವರನ್ನೂ ಕೂಡ N I A ಅಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಬೆಂಗಳೂರು, ಮುಂಬೈ, ದೆಹಲಿ ಜೈಲ್ನಲ್ಲಿದ್ದಂತಹ ನಾಲ್ವರು ಶಂಕಿತರು ಈಗ N I A ವಶದಲ್ಲಿದ್ದಾರೆ. ಬಳ್ಳಾರಿಯ ಸೈಯದ್ ಸಮೀರ್, ಮುಂಬೈನ ಅನಾಸ್ ಇಕ್ಬಾಲ್ ಶೇಖ್, ದೆಹಲಿಯ ಶಾನ್ ರೆಹಮಾನ್ ಸೇನ್ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. ರಾಮೇಶ್ವರಂ ಕೆಫೆ ಸ್ಫೋಟಕ್ಕೂ ಈ ಶಂಕಿತರಿಗೂ ಲಿಂಕ್ ಇದೆಯಾ? ಇದರ ಬಗ್ಗೆ ವಿಚಾರಣೆ ನಡೀತಾ ಇದೆ. ನಾಲ್ವರನ್ನ ಈಗ ವಶಕ್ಕೆ ಪಡೆದು N I A ವಿಚಾರಣೆ ನಡೆಸ್ತಾ ಇದೆ. ಉಗ್ರ ಕೃತ್ಯದ ಸಂಚಿನ ಮೇಲೆ ಜೈಲ್ನಲ್ಲಿದ್ದಂತಹ ಈ ನಾಲ್ವರು ಬಾಡಿ ವಾರೆಂಟ್ ಅನ್ನ ಪಡೆದು ಈಗ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ನಡೆಸ್ತಾ ಇದ್ದಾರೆ. ಬಳ್ಳಾರಿಯನ್ನೇ ಕಾರ್ಯಾಚರಣೆಯ ಕೇಂದ್ರ ಮಾಡಿಕೊಂಡಿದ್ರು ಈ ಶಂಕಿತರು. ರಾಮೇಶ್ವರಂ ಕೆಫೆ ಸ್ಫೋಟಕ್ಕೂ ಈಗ ವಶಕ್ಕೆ ಪಡೆದಿರುವಂತಹ ಈ ಶಂಕಿತರಿಗೂ ಇರುವಂತಹ ಲಿಂಕ್ನ ಬಗ್ಗೆ ವಿಚಾರಣೆ ನಡೀತಾ ಇದೆ. ಬಳ್ಳಾರಿಯಲ್ಲಿ ಸ್ಫೋಟದ ಸಂಚನ್ನ ರೂಪಿಸಿದ್ದ ಐವರ ಪೈಕಿ ನಾಲ್ವರನ್ನ N I A ಬಂಧಿಸಿತ್ತು. ಈವರೆಗೂ N I A ಬಲೆಗೆ ಬೀಳದ ಶಂಕಿತನಿಗಾಗಿ ತೀವ್ರ ಹುಡುಕಾಟ ನಡೆಸಿತ್ತು. ಒಬ್ಬ ತಲೆಮರೆಸಿಕೊಂಡಿದ್ದ. ನಾಪತ್ತೆಯಾಗಿರುವಂತಹ ಆ ಶಂಕಿತನ ಮೇಲೆ N I A ಟೀಮ್ಗೆ ಈಗ ಅನುಮಾನ ಇದೆ. ಹೀಗಾಗಿ ಜೈಲಿನಲ್ಲಿದ್ದಂತಹ ಈ ನಾಲ್ಕು ಮಂದಿಯನ್ನ ವಶಕ್ಕೆ ಪಡೆದು ಅವರ ವಿಚಾರಣೆ ನಡೀತಾ ಇದೆ. ಬಾಯಿ ಬಿಡಿಸಲಾಗ್ತಾ ಇದೆ. ಮಾರ್ಚ್ ಒಂಬತ್ತರವರೆಗೂ ನಾಲ್ವರನ್ನ ವಶಕ್ಕೆ ಪಡೆದಿದೆ N I A. ಅಂದ್ರೆ ನಾಳೆ ತನಕವೂ ಕೂಡ ಅವರ ವಿಚಾರಣೆ ನಡೆಸೋದಕ್ಕೆ ಕಾಲಾವಕಾಶ ಇದೆ. ಬೆಂಗಳೂರು, ಮುಂಬೈ, ದೆಹಲಿ ಜೈಲಿನಲ್ಲಿದ್ದಂತಹ ನಾಲ್ವರು ಶಂಕಿತರು. ಬಳ್ಳಾರಿಯ ಸೈಯದ್ ಸಮೀರ್, ಮುಂಬೈನ ಅನಾಸ್ ಇಕ್ಬಾಲ್ ಶೇಖ್, ದೆಹಲಿಯ ಶಾನ್ ರೆಹಮಾನ್ ಸೇನ್ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. ಬಳ್ಳಾರಿಯಲ್ಲಿ ಸ್ಫೋಟದ ಸಂಚನ್ನ ರೂಪಿಸಿದ್ದಂತಹ ಐವರು, ನಾಲ್ವರ ಬಂಧನ ಆಗಿತ್ತು. ಒಬ್ಬ ತಲೆಮರೆಸಿಕೊಂಡಿದ್ದ, ಆತನಿಗಾಗಿ ಶೋಧ ಕಾರ್ಯ ನಡೀತಾ ಇತ್ತು. ಈಗ ನಾಪತ್ತೆಯಾಗಿರೋ ಶಂಕಿತನ ಮೇಲೆಯೇ N I ಎಗೆ ಅನುಮಾನ ಇದೆ. ಹೀಗಾಗಿ ಜೈಲಿನಲ್ಲಿದ್ದ ನಾಲ್ವರು ಶಂಕಿತರನ್ನ ವಶಕ್ಕೆ ಪಡೆದು N I A ವಿಚಾರಣೆ ನಡೆಸ್ತಾ ಇದೆ. N I A ಬಲೆಯಲ್ಲಿ ನಾಲ್ವರು ಬಾಂಬರ್ಸ್ಗಳಿದ್ದಾರೆ. ಈಗ ಅವರ ಬಾಯಿ ಬಿಡಿಸಲಾಗ್ತಾ ಇದೆ. ಬಾಡಿ ವಾರೆಂಟ್ ಅನ್ನ ಪಡೆದು ನಾಲ್ವರನ್ನ N I A ವಿಚಾರಣೆ ನಡೆಸ್ತಾ ಇದೆ. ಹಾಗಾದ್ರೆ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೂ ಈಗ ವಶಕ್ಕೆ ಪಡೆದಿರುವಂತ ಈ ನಾಲ್ವರಿಗೂ ಯಾವ ಲಿಂಕ್ ಅನ್ನೋದ್ರ ಬಗ್ಗೆ ವಿಚಾರಣೆ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.